ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಎಲ್ಲ ಸ್ಟಾಕ್ಗಳು ಒಂದಲ್ಲ ಒಂದು ಕಾರಣಕ್ಕೆ ಇವತ್ತು ಸುದ್ದಿಯಲ್ಲಿರ್ತವೆ. ಈ ಸ್ಟಾಕ್ಗಳನ್ನ ನಿಮ್ಮ ರಡಾರ್ಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸಾಕಷ್ಟು ಸ್ಟಾಕ್ಗಳ ಅಪ್ಡೇಟ್ಸ್ ಇದೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 216 ಪಾಯಿಂಟ್ಸ್ ಅಥವಾ 0.5% ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಡೌ ಜೋನ್ಸ್ ಫ್ಯೂಚರ್ಸ್ ತುಂಬಾ ನೆಗೆಟಿವ್ ಇತ್ತು, ಹಾಗಾಗಿ ನಮ್ಮ ಮಾರ್ಕೆಟ್ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿತ್ತು. ಆದರೆ ಅಮೆರಿಕನ್ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅದರ ನಂತರ. ಆದರೆ ಓಪನಿಂಗ್ ಡೌನ್ ಇತ್ತು, ನೋಡ್ಬೋದು ನೀವು ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಯಿತು, ಅದರ ನಂತರ ಕೂಡ ಸ್ವಲ್ಪ ಡೌನ್ ಆಯಿತು. ಆಮೇಲೆ ಒಳ್ಳೆ ರಿಕವರಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ಓವರಾಲ್ ನಿನ್ನೆ ಬಿದ್ದಂತ ನಮ್ಮ ಮಾರ್ಕೆಟ್ ಇವತ್ತು ರಿಕವರಿ ಆಗುವಂತ ಚಾನ್ಸಸ್ ನಂತೂ ತೋರಿಸ್ತದೆ, ನೋಡೋಣ. ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿ ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಬಹುದು, 2% ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ ಅಥವಾ 319 ಪಾಯಿಂಟ್ಸ್. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಓಪನಿಂಗ್ ಕೂಡ ಚೆನ್ನಾಗಿತ್ತು, ಅದರ ನಂತರ ಕೂಡ ಕಂಟಿನ್ಯೂಯಸ್ ಮೇಲೆ ಹೋಗಿದೆ ನಾಸ್ಡಾಕ್. ಸೊ ಇವತ್ತು ನಮ್ಮ IT ಷೇರುಗಳು ತುಂಬಾ ಫೋಕಸ್ ಅಲ್ಲಿ ಇರ್ತವೆ. ನಿನ್ನೆ ಆಲ್ಮೋಸ್ಟ್ 1% IT ಸ್ಟಾಕ್ಗಳಲ್ಲೂ ಕೂಡ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ಅದನ್ನ ಇವತ್ತು ರಿಕವರಿ ಮಾಡುವಂತ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಇದು 100% ಪಾಸಿಟಿವೇ ಇರುತ್ತೆ ಅಂತ ಏನಲ್ಲ, ನೆಗೆಟಿವ್ ಕೂಡ ಇರ್ಬೋದು, ಬಟ್ ಚಾನ್ಸಸ್ ಜಾಸ್ತಿ ಇರುತ್ತೆ ಪಾಸಿಟಿವ್ ಆಗಿರೋ ಅಂತದ್ದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ನಮ್ಮ IT ಸ್ಟಾಕ್ಗಳಲ್ಲಿ ಇವತ್ತು ಬರುತ್ತೆ ಅಂತ. ಸೊ IT ಸೆಕ್ಟರ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ. ಹೀಗೆ ನಮ್ಮ ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇನ್ಫೋಸಿಸ್ ADR ಅಲ್ಲಿ ನೋಡಬಹುದು 1.5% ಗಿಂತ ಜಾಸ್ತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ICICI bank ಅಲ್ಲಿ ಹತ್ತತ್ರ 1% ಡೌನ್ ಫಾಲ್ ಇದೆ. ವಿಪ್ರೋದಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ, ಆದ್ರೆ ಅಂತ ದೊಡ್ಡ ಪಾಸಿಟಿವ್ ಏನಲ್ಲ. HDFC bank 0.5% positive ಇದೆ. ಡಾಕ್ಟರ್ ರೆಡ್ಡಿಸ್ 1% ಡೌನ್ ಇದೆ. ಸೊ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ HDFC and Infosys ಅಲ್ಲಿ. ICICI ಹಾಗೆ ಡಾಕ್ಟರ್ ರೆಡ್ಡಿಸ್ ಸ್ವಲ್ಪ ಡೌನ್ ಅಲ್ಲಿ ಇದಾವೆ. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ನಾವು FIS DIS ಆಕ್ಟಿವಿಟೀಸ್ಗೆ ಬರೋದಾದ್ರೆ ನಿನ್ನೆ FIS ಬರೀ 16 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. DIS ಕೂಡ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ 155 ಕೋಟಿ. ಇಬ್ಬರ ಕಡೆಯಿಂದ ಕೂಡ ನೆಟ್ ಬೈಯಿಂಗ್ ಬಂದಿದೆ, ಬಟ್ ಸಣ್ಣ ನಂಬರ್ಸ್ ಅಲ್ಲಿ ಬಂದಿದೆ. ಹಾಗೆ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಡಿಸೆಂಬರ್ ತಿಂಗಳ SIP data release ಆಗಿದೆ. 17,610 ಕೋಟಿ ತಲುಪಿದೆ ಡಿಸೆಂಬರ್ನ ಇನ್ಫ್ಲೋ. ಸೊ ಭರ್ಜರಿ ಇನ್ಫ್ಲೋ ಅಂತಾನೆ ಹೇಳ್ಬೋದು. ಇಲ್ಲಿವರೆಗೂ ಟೋಟಲ್ 2023 ನಲ್ಲಿ ನೋಡಬಹುದು 1.83 ಲ್ಯಾಕ್ ಕ್ರೋರ್ ಬಂದಿದೆ. ಸೊ ಇದಂತೂ ತುಂಬಾ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಾ ಇದೆ ದಿನೇ ದಿನೇ. ಸೊ ಇದು ಸ್ಟ್ರಾಂಗ್ ಆದಷ್ಟು ನಮ್ಮ ಮಾರ್ಕೆಟ್ಗೆ ತುಂಬಾ ಒಳ್ಳೆ ನ್ಯೂಸ್, ಜೊತೆಗೆ ಇನ್ವೆಸ್ಟರ್ಸ್ಗೂ ಕೂಡ ತುಂಬಾ ಒಳ್ಳೆ ನ್ಯೂಸ್. ಯಾಕಂದ್ರೆ ಜನ ಇನ್ವೆಸ್ಟ್ಮೆಂಟ್ ನ ಇಂಪಾರ್ಟೆನ್ಸ್ ಅನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಶುರು ಮಾಡಿದ್ದಾರೆ ಅಂತಾನೆ ಅಂದ್ಕೊಳ್ಬಹುದು. ಹಾಗಾಗಿ ಅವರ ಮುಂದಿನ ಜೀವನಕ್ಕೂ ಕೂಡ ಈ ಇನ್ವೆಸ್ಟ್ಮೆಂಟ್ ಒಳ್ಳೇದು. ಆದ್ರೆ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ಜಸ್ಟ್ ಈ ತಿಂಗಳು ಇನ್ವೆಸ್ಟ್ ಮಾಡಿ ಇನ್ನೊಂದೆರಡು ತಿಂಗಳು 3 ತಿಂಗಳು ವರ್ಷನ ಬಿಟ್ಟು ತೆಗೆದ್ರೆ ಅಂತ ಬೆನಿಫಿಟ್ ಏನಿರೋದಿಲ್ಲ. 5 ವರ್ಷ 10 ವರ್ಷ ಹೋಲ್ಡ್ ಮಾಡಿದವರಿಗೆ ಖಂಡಿತ ಇದರಲ್ಲಿ ಒಳ್ಳೆ ಲಾಭ ಇರುತ್ತೆ. ಇದು ಓವರ್ ಆಲ್ ಮಾರ್ಕೆಟ್ಗೆ ಒಳ್ಳೆ ನ್ಯೂಸ್. ಈಗ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ ಬಜಾಜ್ ಆಟೋ ನಿಮ್ಗೆ ಈಗಾಗಲೇ ಗೊತ್ತಿದೆ ಯಾಕೆ ಬಜಾಜ್ ಆಟೋ ಸುದ್ದಿಯಲ್ಲಿರುತ್ತೆ ಅಂತ.
ಬೈಬ್ಯಾಕ್ ಅನ್ನು ಅನೌನ್ಸ್ ಮಾಡಿದೆ. ಸೊ ಬೈಬ್ಯಾಕ್ ಅನೌನ್ಸ್ಮೆಂಟ್ ನೋಡಿದ್ರೆ ಆಲ್ಮೋಸ್ಟ್ ಪ್ರೀಮಿಯಂ ಇದೆ 43%. ಸೊ ನೋಡಬಹುದು, 1.41% ಈಕ್ವಿಟಿ ತಗೊಳ್ತಾ ಇದೆ ವಾಪಸ್ಸು. 10,000 ಪರ್ ಶೇರ್ ಕೊಟ್ಟು ತಗೊಳ್ತಾ ಇದೆ. ಟೋಟಲ್ 4,000 ಕೋಟಿ ಬೈಬ್ಯಾಕ್ ಇದು. ಸೊ ಕರೆಂಟ್ ಮಾರ್ಕೆಟ್ ಪ್ರೈಸ್ ಇದೆ ಅರೌಂಡ್ 7,000. ಸೊ 7,000ದ ರೇಂಜಲ್ಲಿ ಇರುವಂತದ್ದನ್ನ ₹10,000 ಪರ್ ಶೇರ್ ಕೊಟ್ಟು ತಗೊಳ್ತಾ ಇದೆ ಕಂಪನಿ. ಸೊ ಅದಕ್ಕೆ ಇನ್ನು ರೆಕಾರ್ಡ್ ಡೇಟ್ ಅನೌನ್ಸ್ ಆಗಿಲ್ಲ. ಬೋರ್ಡ್ ಅಪ್ರೂವಲ್ ಬೇಕು ಅಂತ ಹೇಳಿದೆ. ಬೋರ್ಡ್ ಅಲ್ಲ, ಸಾರಿ, ಶೇರ್ ಹೋಲ್ಡರ್ಸ್ ಅಪ್ರೂವಲ್. ಸೊ ನಂತರ ಇದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ ಬರುತ್ತೆ. ಟೆಂಡರ್ ರೂಟ್ ಅಲ್ಲಿ ಬೈ ಮಾಡ್ತಾ ಇದೆ. ಸೊ ಒಳ್ಳೆ ನ್ಯೂಸ್. 2022 ನಲ್ಲೂ ಕೂಡ ಬೈಬ್ಯಾಕ್ ಅನ್ನ ಮಾಡಿತ್ತು. ಸೊ ಈಗ ಮತ್ತೆ ಬೈಬ್ಯಾಕ್ ಮಾಡ್ತಾ ಇದೆ ಕಂಪನಿ. ಸೊ ಬೈಬ್ಯಾಕ್ ಮಾಡೋದು ಕಂಪನಿಯ ಸ್ಟ್ರಾಂಗ್ ಪೊಸಿಷನ್ ಅನ್ನು ತೋರಿಸುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಮೊಮೆಂಟಮ್ ಅನ್ನು ಕ್ರಿಯೇಟ್ ಮಾಡುತ್ತೆ ಮಾರ್ಕೆಟ್ ಅಲ್ಲಿ. ನಿಮ್ಮ ರಡಾರ್ಲಿ ಇಟ್ಕೊಂಡು ಇವತ್ತು ಈ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಜಿ ಎಂಟರ್ಟೈನ್ಮೆಂಟ್. ಈಗಾಗಲೇ ನಿಮಗೆ ಗೊತ್ತಿದೆ, ಡೀಟೇಲ್ ವಿಡಿಯೋ ನಿನ್ನೆ ಮಾಡಿದ್ದೀನಿ. ಸೋನಿ ಜೊತೆಗಿನ ಮರ್ಜರ್ ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಬಟ್ ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ. ಇದು ನಿಜ ಆಗುತ್ತಾ ಆಗಲ್ವಾ ಗೊತ್ತಿಲ್ಲ. ಸೊ ಇನ್ ಕೇಸ್ ನಿಜ ಆದ್ರೆ ಖಂಡಿತ ಈ ಕಂಪನಿಗೆ ಒಳ್ಳೇದಲ್ಲ. ಯಾಕೆಂದ್ರೆ ಸಾಕಷ್ಟು ಸಮಸ್ಯೆಗಳಲ್ಲಿ ಬಳಲ್ತಿದ್ದಂತಹ ಕಂಪನಿ. ಅದೊಂದು ಆಕ್ಸಿಜನ್ ಇತ್ತು, ಈಗ ಅದು ಇಲ್ಲ ಅಂತಂದ್ರೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ಈ ಸ್ಟಾಕ್ ಅನ್ನ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟಾಟಾ motors. Jaguar and Land Rover sales data release ಆಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Year on year 27% jump ಕಂಡು ಬಂದಿದೆ ಕಂಪನಿಯ JLR sales ಅಲ್ಲಿ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಿ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ JLR sales ಅಲ್ಲಿ ಕಂಡು ಬಂದಿದೆ. ಈಗ ನೆಕ್ಸ್ಟ್ DLF, ಒಂದು ರಿಯಾಲ್ಟಿ ಸೆಕ್ಟರ್ ನ ಕಂಪನಿ. 1.88 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಸೇಲ್ಸ್ ಗೆ ಸಂಬಂಧಪಟ್ಟಂತೆ ವಿತ್ ಇನ್ 3 ಡೇಸ್ ಅಲ್ಲಿ ಸುಮಾರು 8,000 ಕೋಟಿ ಪ್ರೀಮಿಯಂ ಫ್ಲಾಟ್ಸ್ ಅನ್ನ ಸೆಲ್ ಮಾಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 100% ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಆಲ್ಮೋಸ್ಟ್ ಎಲ್ಲ ರಿಯಾಲ್ಟಿ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ ಇತ್ತೀಚೆಗೆ. ಹಾಗಾಗಿ ಈ ಕಂಪನಿ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ SG mart. ತುಂಬಾನೇ ಫೋಕಸ್ ಅಲ್ಲಿ ಇದ್ದಂತಹ ಸ್ಟಾಕ್. ಯಾಕಂದ್ರೆ ನಿನ್ನೆ Q3 result ಜೊತೆ ಬೋನಸ್ ಸ್ಪ್ಲಿಟ್ ಎಲ್ಲಾನು ಕೂಡ ಅನೌನ್ಸ್ ಮಾಡಿದೆ. ಸೊ ಮೊದಲಿಗೆ ರಿಸಲ್ಟ್ ಹೇಗಿದೆ ಅಂತ ನೋಡೋಣ, ಆಮೇಲೆ ಬೋನಸ್ ಸ್ಪ್ಲಿಟ್ ಹೇಗಿದೆ ಅಂತ ನೋಡೋಣ. ಯಾಕಂದ್ರೆ ಕಂಪನಿಯ ರಿಸಲ್ಟ್ಸ್ ಅಲ್ಲಿ ಅಂತ ಪಾಸಿಟಿವ್ಸ್ ಏನಿರಲಿಲ್ಲ ಹಿಂದಿನ ರಿಸಲ್ಟ್ಸ್ ಗಳನ್ನ ನೋಡಿದ್ರೆ. ಸೊ ನೋಡಬಹುದು, ಸೇಲ್ಸ್ ಅಲ್ಲಿ 748 ಕೋಟಿ ಇದೆ. ಹಾಗೆ ಎಕ್ಸ್ಪೆನ್ಸಸ್ 731, ಆಪರೇಟಿಂಗ್ ಪ್ರಾಫಿಟ್ 17 ಕೋಟಿ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 17 ಕೋಟಿ ಇದೆ. ಸೊ ಬಿಸ್ನೆಸ್ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಡಿಸೆಂಬರ್ ಕ್ವಾರ್ಟರ್ ರಿಸಲ್ಟ್ಸ್ ಅಲ್ಲಿ. ಸೊ ಈಗ ಬೋನಸ್ ಬಗ್ಗೆ, ಸ್ಪ್ಲಿಟ್ ಬಗ್ಗೆ ಏನ್ ಡಿಸಿಷನ್ ತಗೊಂಡಿದೆ ಅಂತ ನೋಡೋದಾದ್ರೆ ನೋಡೋದು, approved sub division of split of company equity shares, one equity share of the company having face value of 10 into 10 equity shares. ಅಂದ್ರೆ 1:10 ರೇಷಿಯೋದಲ್ಲಿ ಬೋನಸ್ ಅನ್ನು ಕೊಟ್ಟಿದೆ. ಒಂದು ಶೇರ್, ಸಾರಿ, ಬೋನಸ್ ಅಲ್ಲ ಇದು, ಸ್ಟಾಕ್ ಸ್ಪ್ಲಿಟ್. ಒಂದು ಶೇರ್ 10 ಶೇರ್ ಆಗುತ್ತೆ.
ಹಾಗೆ ನಾವು ಇಲ್ಲೇ ಕೆಳಗಡೆ ಬಂದ್ರೆ ನೋಡಬಹುದು, approval the proposal of issuance of bonus equity shares to the equity shareholders of the company in the ratio of 1:1. ಅಂದ್ರೆ 1:1 ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಅಂದ್ರೆ ಒಂದು ಶೇರ್ ಇದ್ರೆ 20 ಶೇರ್ ಆಗುತ್ತೆ SG mart ನ ಶೇರುಗಳು. 20 ಶೇರುಗಳು ಅಂತಂದ್ರೆ 10,000 ಅಂತಂದ್ರೆ ಸೇಮ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಎಕ್ಸ್ ಡೇಟ್ಗೆ ಯಾವ ಪ್ರೈಸ್ ಇರುತ್ತೋ ಡಿವೈಡೆಡ್ ಬೈ 20 ಆಗುತ್ತೆ. ಸೊ ಇನ್ ಕೇಸ್ 10,000 ಇದೆ ಅಂದ್ಕೊಳ್ಳಿ, ಅವತ್ತು ಡಿವೈಡೆಡ್ ಬೈ 20, ₹500. So ₹500 ಅಥವಾ ಸಮಥಿಂಗ್ ಆ ಕಡೆ ಈ ಕಡೆ ಬರುತ್ತೆ. ಇನ್ ಕೇಸ್ ಎಕ್ಸ್ ಡೇಟ್ಗೆ ಇದು 11,000 12,000 ಹೋಗಿದ್ರೆ ಅದಕ್ಕೆ ತಕ್ಕಂತೆ ಡಿವೈಡ್ ಆಗುತ್ತೆ. ಸೊ ಲಾಸ್ಟ್ ವೀಕ್ ಇಂದ ಕೂಡ ಕಂಟಿನ್ಯೂಸ್ ಅಪ್ಪರ್ ಸರ್ಕ್ಯೂಟ್ ಅಲ್ಲೇ ಮೂವ್ ಆಗ್ತಾ ಇದೆ 2% ಈ ಸ್ಟಾಕ್. ಸೊ ಮೇ ಬಿ ಇವತ್ತು ಕೂಡ ಅದೇ 2% ಕಂಟಿನ್ಯೂ ಆಗ್ಬೋದು. ಸೊ ನಾನು ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ ಲಾಸ್ಟ್ ವೀಕ್. ಇಂಟ್ರೆಸ್ಟ್ ಇರೋರು ಆ ವಿಡಿಯೋ ನೋಡಿ ಒಂದ್ಸಲ. ಈ ವಿಡಿಯೋ ನೋಡಬಹುದು, ಒಂದು ವರ್ಷದಲ್ಲಿ 1 ಲಕ್ಷನ 23 ಲಕ್ಷ ಮಾಡಿದ ಶೇರು ಅಂತ. ಇದು SG mart ಬಗ್ಗೆ ಕವರ್ ಮಾಡಿರುವಂತ ವಿಡಿಯೋ. ಈ ವಿಡಿಯೋನ ಒಂದ್ಸಲ ನೋಡಿ, ಅದರಲ್ಲಿ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಕವರ್ ಮಾಡಿದ್ದೀನಿ. ಇವತ್ತು ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು. ಬೋನಸ್ ಅಂಡ್ ಸ್ಪ್ಲಿಟ್ ಎರಡು ಸಿಕ್ಕಿದೆ, ಜೊತೆಗೆ ಒಳ್ಳೆ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. 2% ಗಿಂತ ಜಾಸ್ತಿ ಏನಿರೋದಿಲ್ಲ ರ್ಯಾಲಿ ಕಂಡು ಬಂದ್ರೆ, ಯಾಕಂದ್ರೆ ಸರ್ಕ್ಯೂಟ್ 2% ಅಷ್ಟೇ. ಈಗ ನೆಕ್ಸ್ಟ್ ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳು ಇವತ್ತು ಫೋಕಸ್ ಇರುತ್ತೆ. ಕಾರಣ, ಕಂಪನಿ ತಮಿಳುನಾಡು ಸರ್ಕಾರದ ಜೊತೆ 42,000 ಕೋಟಿ ಒಪ್ಪಂದವನ್ನ ಮಾಡ್ಕೊಂಡಿದೆ. ಸೊ ಒಂದಲ್ಲ ಎರಡಲ್ಲ, 42,000 ಕೋಟಿ ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ. ಸೊ ಯಾವ್ಯಾವ ಕಂಪನಿಗೆ ಬೆನಿಫಿಟ್ ಆಗುತ್ತೋ ಗೊತ್ತಿಲ್ಲ. ಹಾಗಾಗಿ ಅದಾನಿ ಗ್ರೂಪ್ನ ಎಲ್ಲ ಷೇರುಗಳನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡ್ಬೋದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಗುತ್ತೆ ಅಂತ. ಈಗ ನೆಕ್ಸ್ಟ್ ಐಷರ್ ಮೋಟಾರ್ಸ್. ಐಷರ್ ಮೋಟಾರ್ಸ್ ಕೂಡ ತಮಿಳುನಾಡು ಸರ್ಕಾರದ ಜೊತೆ 3,000 ಕೋಟಿ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆ ಕಾರಣಕ್ಕಾಗಿ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ BEML. BEML ಗೆ ಡಿಫೆನ್ಸ್ ಇಂದ 429 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಪ್ರತಿದಿನ ಕೂಡ ಒಂದಲ್ಲ ಒಂದು ಆರ್ಡರ್ ಈ ಡಿಫೆನ್ಸ್ ಕಂಪನಿಗಳಿಗೆ ಸಿಗ್ತಾ ಇದೆ. ಸಾರಿ, 429 ಅಲ್ಲ, 329 ಕೋಟಿ. ಈ ಕಾರಣದಿಂದ BEML ಕೂಡ ಸುದ್ದಿಯಲ್ಲಿರುತ್ತೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒಂದು ಮಿಡ್ ಕ್ಯಾಪ್ ಕಂಪನಿ, 13,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. BEML last one year performance ಅನ್ನು ನೋಡಿದ್ರೆ 109% ರಿಟರ್ನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ 254%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಸರ್ಕಾರಿ ಕಂಪನಿ, ಡಿಫೆನ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಫಿನೋ ಪೇಮೆಂಟ್ಸ್ ಬ್ಯಾಂಕ್. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕೆಂತಂದ್ರೆ ಕಂಪನಿ NBFC ಲೈಸೆನ್ಸ್ಗೆ ಅಪ್ಲೈ ಮಾಡಿದೆ RBIಗೆ. ಆ ಕಾರಣಕ್ಕಾಗಿ ಫಿನೋ ಪೇಮೆಂಟ್ಸ್ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡೋದು. 2400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ಇಲ್ಲ. 2021ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಅಲ್ಲಿಂದ ಇಲ್ಲಿವರೆಗೂ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. 46% ಡೌನ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. NBFC ಲೈಸೆನ್ಸ್ಗೆ ಅಪ್ಲೈ ಮಾಡಿದೆ, ಇನ್ನು ಅಪ್ಲೈ ಮಾಡಿದೆ, ಲೈಸೆನ್ಸ್ ಸಿಕ್ಕಿಲ್ಲ. ಸೊ RBI ಇಂದ ರಿಪ್ಲೈ ಬರಬೇಕಾಗಿದೆ. ಹಾಗೆ ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಜ್ಯೋತಿ CNC IPO ಇವತ್ತು ಓಪನ್ ಆಗ್ತಾ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಅಪ್ಲೈ ಮಾಡಬಹುದು. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, 30% ಇದೆ. ಸೊ ಸದ್ಯದ ಮಟ್ಟಿಗೆ ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ₹100 ಇದೆ ಪ್ರೀಮಿಯಂ, ಇಶ್ಯೂ ಪ್ರೈಸ್ 331.
431ಕ್ಕೆ ಲಿಸ್ಟ್ ಆಗುವಂತ ಸಾಧ್ಯತೆ ಇರುತ್ತೆ, ಇನ್ ಕೇಸ್ ಇದೇ ರೀತಿ ಪ್ರೀಮಿಯಂ ಇದ್ರೆ. ಸೊ ಇದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ಒಂದಿನ ಜಾಸ್ತಿ ಒಂದಿನ ಕಡಿಮೆ. ಬಟ್ ಆಸ್ ಆಫ್ now 30% ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ ಅಪ್ಲೈ ಮಾಡಬಹುದು. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬರೋದಾದ್ರೆ, ಸೊ ಗಿಫ್ಟ್ ನಿಫ್ಟಿ ಚೆನ್ನಾಗಿ ಟ್ರೇಡ್ ಆಗ್ತಿದೆ. 117 ಪಾಯಿಂಟ್ಸ್ ಅಥವಾ 0.5% ರ್ಯಾಲಿ ಗಿಫ್ಟ್ ನಿಫ್ಟಿಯಲ್ಲಿ ಕಂಡು ಬರ್ತಾ ಇದೆ. ಇದನ್ನು ನೋಡಿದ್ರೆ ಅಬ್ವಿಯಸ್ಲಿ ನಮ್ಮ ಮಾರ್ಕೆಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಕಾಣ್ತಾ ಇದೆ. ಹಾಗೆ ಈಗಾಗಲೇ ಓಪನ್ ಆಗಿರುವಂತಹ ಏಷ್ಯನ್ ಮಾರ್ಕೆಟ್ಗಳನ್ನು ಕೂಡ ನೋಡಬಹುದು, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಕೆಲವು ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಇದಾವೆ, ಉಳಿದಂತೆ ಹಲವಾರು ಮಾರ್ಕೆಟ್ಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದಾವೆ. ಸೊ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಲಕ್ಷಣ ಅಂತೂ ಕಾಣ್ತಾ ಇದೆ. So almost 0.5% rally gift ನಿಫ್ಟಿಯಲ್ಲಿ ಕಂಡು ಬರ್ತಾ ಇದೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಹಾಗೆ ಅದರ ಇಂಪ್ಯಾಕ್ಟ್ ಗಿಫ್ಟ್ ನಿಫ್ಟಿ ಮೇಲೆ ಬಿದ್ದಿದೆ, ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬೀಳುವಂತ ಸಾಧ್ಯತೆ ಇದೆ. ಎಸ್ಪೆಷಲಿ IT ಷೇರುಗಳು ನಿಮ್ಮ ಫೋಕಸ್ ಅಲ್ಲಿ ಇರಲಿ ಇವತ್ತು, ಯಾಕಂದ್ರೆ ನಾಸ್ಡಾಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಲಕ್ಷಣ ಅಂತೂ ಇದೆ ಆಸ್ ಆಫ್ now. ಇದ್ರ ಮಧ್ಯೆ ಬೇರೆ ಯಾವ್ದಾದ್ರು ನ್ಯೂಸ್ ಬಂದು ಚೇಂಜಸ್ ಆದ್ರೆ ಗೊತ್ತಿಲ್ಲ, but as of now situation ಅಂತೂ ಒಳ್ಳೆ ಪಾಸಿಟಿವಿಟಿ ತರುವಂತ ಸಾಧ್ಯತೆ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.